ಮೈಸೂರಿಂದ ಹೊರಟ್ವಿ. ಅಲ್ಲಿಗಿಂದ ಹೈವೇಲಿ ಬರ್ತಾ ಇರ್ಬೇಕಾದಾಗ ಒಂದು ಲಾರಿ ಏನೋ ಆಕ್ಸಿಡೆಂಟ್ ಆಗಿದೆ, ನಿಮಗೆ ತೋರಿಸ್ತೀನಿ ಅಲ್ಲಿ ನೋಡಿ.
ಆ್ಯಕ್ಚುಲಿ ಏನಾಯ್ತು ಗೊತ್ತಾ, ಒಂದು ಬಸ್ಸು ಲಾರಿ ಹಿಂದ್ಗಡೆ ಇವ್ನ ಕೈಗೆ ಇವ್ನು ಗಾಡಿ ಓಡಿಸ್ತಾ ಇದ್ದ. ಅಣ್ಣ ಗೊತ್ತಲ್ಲ ಗಾಡಿ ಓಡಿಸಿದ್ರೆ ಹೆಂಗೆ ಅಂತ, ಕರೆಕ್ಟಾಗಿ ಆನೆ ಅದನ್ನು ನಾಲ್ಕು ಸಲ ಆಫ್ ಮಾಡಿ ಗಾಡಿ ತಗೊಂಬಂದವನು ಹೆಂಗೋ.
ಸೊ ಇನ್ನೂರೈವತ್ತು ಕಿಲೋಮೀಟ್ರು ಎಲ್ಲೂ ನಾನ್ ಸ್ಟಾಪ್ ಹೊಡೆದಿದ್ದೀವಿ ಹೆಚ್ಚು ಕಡಿಮೆ. ಎಲ್ಲೂ ಕಾಫಿ ಟೀ ಕುಡಿಯೋಕೆ ಟೈಮ್ ಸಿಕ್ಕಿರ್ಲಿಲ್ಲ. ಸೊ ಇಲ್ಲಿಗೆ ಬಂದೆ ಕಾಫಿ ಕುಡಿದಿದ್ವಿ. ಸ್ವಲ್ಪ ನಿದ್ದೆ ಆವಾಗಲೇ ಎಳಿತಾ ಇತ್ತು, ಇವಾಗ ಒಂದು ಸ್ವಲ್ಪ ರಿಫ್ರೆಶ್ ಆದೆ ಮತ್ತೆ. ಇವಾಗ ಮತ್ತೆ ನಾವು ಜರ್ನಿನ ಮುಂದುವರ್ಸೋಣ. ಗೈಸ್ ಸ್ಟ್ರೈಟ್ ಅಲ್ಲ
ಹ್ಞೂ ಅಲ್ಲಿ ಕೇಳಿದಾರಲ್ಲ
ಗೈಸ್, ರೋಡ್ ಮಾತ್ರ ಇಲ್ಲಿ ನೋಡಿ. ಯಪ್ಪ ದೇವ,
ಇದೆ
ಹಾ ಚಾರ್ಜಾ ಪಾಯಿಂಟ್ ಒಂದೇ ಪಾಯಿಂಟ್ ಇದೆ ಕಣೋ ಗೈಸ್.
ಪೆಟ್ರೋಲ್ ಎಷ್ಟು ಬಂತಿದೆ?
ಟ್ವೆಂಟಿ ಕಿಲೋಮೀಟರ್ ಹೆಚ್ಚು ಕಡಿಮೆ ಒಂದೇ ಒಂದು ಮುಂದ್ಗಡೆ ಏನೂ ಇಲ್ಲ, ಪೆಟ್ರೋಲ್ ಬಂಕ್ ಇಲ್ಲ, ಏನಿಲ್ಲ. ನೋಡ್ಕೊಂಡಿಲ್ಲ ನಾವು, ಒಂದ್ ಪಾಯಿಂಟ್ ಮಾತ್ರ ಇದೆ. ನಮಸ್ಕಾರ, ಪೃಥ್ವಿ ವ್ಲಾಗ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ತುಂಬ ದಿವಸ ಆಗಿತ್ತು ನಾನು ಈ ವ್ಲಾಗ್ ಶುರು ಮಾಡಿದ್ರಿಂದ ಒಂದು ಲಾಂಗ್ ಡ್ರೈವ್ ಎಲ್ಲೂ ಹೋಗಿರಲಿಲ್ಲ. ಸೊ ಅದಕ್ಕಾಗಿ ನಾವಿವಾಗ ಒಂದು ಟ್ರಿಪ್ನ ಪ್ಲಾನ್ ಮಾಡಿದ್ದೀವಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಕಂಪ್ಲೀಟ್ ಒಂದು ಕೇರಳವನ್ನು ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗೋಣ ಅಂತ ಇವಾಗ ಹೊರಟಿದ್ವಿ. ನಾವಿವಾಗ ಬೆಂಗಳೂರಿಂದ ಹೊರಟಿದ್ವಿ. ಸೊ ನಾನು ಒಬ್ಬನೇ ಇವತ್ತು ಹೊರಟಿಲ್ಲ, ನನ್ನ ಜೊತೆಗೆ ನನ್ನ ಸ್ನೇಹಿತ ತೀರ್ಥಸ್ವಾಮಿ ಡಿ ಎಸ್ ಕಡೂರವರು ಇವತ್ತು ನನ್ನ ಜೊತೆ ಈ ರೈಡಲ್ಲಿ ಕಂಪ್ಲೀಟ್ ಆಗಿರ್ತಾರೆ.
ಸಮಸ್ತ ಪೃಥ್ವಿ ವಾಕ್ಸಿನ ಪೃಥ್ವಿ ವಾಕ್ಸಿನ
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಪೃಥ್ವಿ ಅವರ ಜೊತೆ ಮೊದಲನೇದಾಗಿ ನಾವು ವಿಡಿಯೋವನ್ನು ಇವತ್ತು ಭಾಗಿಯಾಗಿದ್ದೀವಿ. ಮುಂದಿನ ಮುಂದಿನ ದಿನಗಳಲ್ಲಿ ಮತ್ತಷ್ಟು ವಿಡಿಯೋಗಳಲ್ಲಿ ನಾವು ಭಾಗಿಯಾಗ್ತಾ ಇರ್ತೀವಿ. ಇವತ್ತು ನಾವು ಪೃಥ್ವಿ ಅವರು ಮಾಹಿತಿ ಕೊಟ್ಟಿದ್ದಾರೆ. ಇವತ್ತು ಏನು ಹೇಳ್ತಿದ್ದೀವಿ ಅಂತಂದರೆ, ನಾವು ಕೇರಳದ ಕೊಟ್ಟಿಯೂರು ದೇವಸ್ಥಾನ, ಒಂದು ಐತಿಹಾಸಿಕ ದೇವಸ್ಥಾನದ ಕಡೆಗೆ ನಮ್ಮ ಪ್ರಯಾಣ ಬೆಳೆಸಿದ್ವಿ. ಈಗ ನಾವು ಸದ್ಯ ಬೆಂಗಳೂರಲ್ಲಿದ್ದೀವಿ. ಈಗ ನಾವು ತಡರಾತ್ರಿ ಅಂದರೆ ತಡರಾತ್ರಿ ಆಗಿಲ್ಲ, ಸರಿಸುಮಾರು ಎಷ್ಟು ಗಂಟೆ ಆಗಿದೆ ಇವಾಗ? ಒಂದು ಸೆವೆನ್ ತರ್ಟಿ ಏಯ್ಟ್ ಅಲ್ವಾ? ಹಾಂ, ಹೀಗಾಗಿದೆ.
ಆಗಿರ್ಬೋದು.
ಬೆಂಗಳೂರನ್ನ ಇವೇನು ಅಂದರೆ ಬೆಂಗಳೂರಿಂದ ಎಲ್ಲ ಹತ್ರ ಇದ್ದೀವಿ, ಇನ್ನೇನು ಬಿಟ್ಟು ಇದಾಗ್ತೀವಿ. ಪೃಥ್ವಿ ಮಾತಾಡಿ ನೀವು.
ಸೊ ಸ್ನೇಹಿತ ತೀರ್ಥಸ್ವಾಮಿ ಅದೊಂದು ಖಾಸಗಿ ವಾಹಿನಿಯ ನಿರೂಪಕರು, ಅದಕ್ಕಾಗಿ ಅಷ್ಟೊಂದು ನಿರರ್ಗಳವಾಗಿ ಮಾತಾಡ್ತಾ ಇದ್ದಾರೆ. ಸೊ ಹಾಗಾಗಿ
ಏ ಹಂಗೇನಿಲ್ಲ, ಇವಾಗ ಇವಾಗ ಒಂದು ಅಂಬೆಗಾಲ ಇಡ್ತಾ ಇದ್ದೀವಿ.
ಸೊ ಆಲ್ಮೋಸ್ಟ್ ನೋಡಿರ್ಬೋದೇನೋ, ಚಾನಲ್ ಹೆಸರು ಹೇಳ್ಬೋದಾ ಎಲ್ಲ ಗೊತ್ತಿಲ್ಲ, ನೋಡೋಣ.
ಹಾಂ, ಇರಲಿ ಇರಲಿ, ಮುಂದಿನ ದಿನಗಳು ಹೇಳ್ತಾ ಹೋಗೋಣ. Two hundred.
So N S two hundred so completely ಒಂದು ಕೇರಳದ ಫುಲ್ ಎಪಿಸೋಡ್ಗಳು ನಮ್ಮ ಜೊತೆಗೆ ಇದು ಜೊತೆ ಆಗುತ್ತೆ. ಸೊ ನೋಡೋಣ ಹೋಗ್ತಾ ಹೋಗ್ತಾ ಏನೆಲ್ಲ ಎಕ್ಸ್ಪ್ಲೋರ್ ಮಾಡೋಕ್ಕೆ ಸಾಧ್ಯ
ಆಮೇಲೆ ಇನ್ನೊಂದು ಪೃಥ್ವಿ, ಇದನ್ನ ಈ ವಿಡಿಯೋನ ನೀನು ಮುಂಚಿತವಾಗಿ ಹಾಕ್ತೀಯ ಅಥವಾ ಇದು ತುಂಬ ಅಂದರೆ ನಾವು ಟ್ರಿಪ್ ಮುಗಿಸ್ಕೊಂಡ್ ಬಂದ್ಮೇಲೆ ಹಾಕ್ತೀಯ?
ಗೊತ್ತಿಲ್ಲ, ಹೆಂಗಾಗುತ್ತೆ ಅಂತ. Because
ಯಾಕೆಂತಂದ್ರೆ ಈ ಟ್ರಿಪ್ ನೀವೇನಾದರೂ ಈ ವಿಡಿಯೋನ ಅಂದರೆ ಇವನೇನಾರು ಮುಂಚೆ ವಿಡಿಯೋ ಹಾಕ್ದ ಅಂದರೆ ಕೇರಳದಲ್ಲಿ ನಾವು ಯಾವ್ಯಾವ ಪ್ಲೇಸಿಗೆ ಹೋಗ್ಬೋದು ಅನ್ನೋದನ್ನ ಕಮೆಂಟ್ ಮಾಡಿ.
ಹಾಂ ಓಕೆ ನೋಡೋಣ. ಅಷ್ಟೊತ್ತಿಗೆ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀವಿ ಇವಾಗ. ಸೊ ಹೋಗೋಷ್ಟೇ ಏನಾದ್ರು ಒಂದು ವೀಡಿಯೋ ಅಪ್ಲೋಡ್ ಆದರೆ ಎಲ್ಲೆಲ್ಲಿ ಹೋಗಬೇಕು ಕೇರಳ ನೀವೇನಾದ್ರು ನೋಡಿದರೆ ಇಂಥ ಪ್ಲೇಸ್ಗಳನ್ನ ನೋಡಬೇಕು ಅಂತ ನಿಮಗೆ ಅನಿಸಿದ್ರೆ ಖಂಡಿತ ಕಮೆಂಟ್ ಮಾಡಿ.
ಹಾಂ,
ಸೊ ಖಂಡಿತ ಅವನ್ನ ತೋರ್ಸೋದಕ್ಕೆ ಪ್ರಯತ್ನ ಮಾಡ್ತೀವಿ. ಸೊ
ಮತ್ತೆ ಒಂದು ಹೇಳ್ತೀವಿ, ನಮ್ಮ ಇದ್ರ ಟ್ರಿಪ್ ಜೊತೆ ಹೆವಿ ಎಂಟರ್ಟೈನ್ಮೆಂಟ್ ಕಾಮಿಡಿ ಇರುತ್ತೆ.
ಒಳ್ಳೆ ಮನರಂಜನೆ ಇರುತ್ತೆ. ಇವನು ಫುಲ್ ವಿಡಿಯೋ ಹಾಕ್ತಾನೋ, ಕಟ್ ಮಾಡಿ ಹಾಕ್ತಾನೋ, ರೀಲ್ಸ್ ಹಾಕ್ತಾನೋ, ಏನು ಹಾಕ್ತಾನೋ, ಬಟ್ ಹೆವಿ ಎಂಟರ್ಟೈನ್ಮೆಂಟ್ ಇರುತ್ತೆ. ಫಾಲೋ ಮಾಡಿ, ನಮ್ಮದು ಪೃಥ್ವಿನ ಸಬ್ಸ್ಕ್ರೈಬ್ ಮಾಡಿ.
ಸೊ
ಆಲ್ರೆಡಿ ಇವಾಗ ಒಂದು ಸಾವಿರ ರೀಚ್ ಆಗಿದ್ದಾರೆ. ಅವನು ಬೆಳಿತಾನೆ, ಹಂಗೆ ಬೆಳೀರಿ, ಬೆಳೆಸ್ರಿ. ನಮ್ಮ ಸಹಕಾರ ಯಾವತ್ತೂ ಇದ್ದೇ ಇರುತ್ತೆ.
ಒಪ್ತೆ ಕಡೆ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು.
ಹೋಗೋಣ, ತುಂಬ ಟೈಮ್ ಆಗಿದೆ. ಸೊ ಇನ್ನೂ ಊಟ ಮಾಡಿಲ್ಲ, ಇವಾಗ ತಾನೇ ಬೆಂಗಳೂರು ಬಿಟ್ಟು ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತಾಗಿದೆ ಅಷ್ಟೇ, ಒಂದು ಸ್ವಲ್ಪ ಬಂದಿದ್ದೀವಿ ಬೆಂಗಳೂರಿಂದ ಆಚೆ. ಸೊ ಇನ್ನೂ ಸುಮಾರು ದೂರ, ಸುಮಾರು ಒಂದು ಇನ್ನೂರ ಎಪ್ಪತ್ತು ಕಿಲೋಮೀಟ್ರ್ ಏನೋ ಇಲ್ಲಿಂದ ಇನ್ನೂರ ಎಪ್ಪತ್ತೆಂಬತ್ತು ಕಿಲೋಮೀಟ್ರ್ ಹೆಚ್ಚು ಕಡೆ ಹೋಗ್ಬೇಕಾಗುತ್ತೆ.
ಇನ್ನೂರ ಎಪ್ಪತ್ತು ಸರಿ ಸುಮಾರು ಇನ್ನೂರ ಎಪ್ಪತ್ತು ಇನ್ನೂರ ಎಂಬತ್ತು ಕಿಲೋಮೀಟರ್ ಇದೆ. ಎಂಬತ್ತು. ಹೌದು,
ತೀರ್ಥಸ್ವಾಮಿಯವರು ಫುಲ್ ಜಾಕೆಟ್ ಹಾಕೊಂಡಿದ್ದಾರೆ.
ಜಾಕೆಟ್ ರೆಡಿ ಆಗಿದ್ದೀವಿ, ಹೆಲ್ಮೆಟ್ ಇದೆ, ಗಾಡಿ ರೆಡಿ ಇದೆ, ಪೆಟ್ರೋಲ್ ಫುಲ್ ಟ್ಯಾಂಕ್ ಇದೆ.
ಸೊ ಎಲ್ಲಿ ಕಂಪ್ಲೀಟ್ಲಿ ನೋಡೋಣ ಈ ಗಾಡಿ ನಮ್ಮನ್ನ ಎಲ್ಲಿವರೆಗೂ ಪೆಟ್ರೋಲ್ ಉಳಿಸುತ್ತೆ ಅಂತ. ಸೊ ಅದಕ್ಕೆ ಬೇಡ್ಕೋಬೇಕು ನಾವು ಇವಾಗ. ಸೊ ಹೋಗಿ ಬರೋಲ್ಲಿವರೆಗೂ ಕಡಿಮೆ.
ಏ ಇಲ್ಲ, ಗಾಡಿ ಫುಲ್ ಅಷ್ಟು ಹಾಕ್ಸಿದ್ವಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಕೇರಳ ಕೊಟ್ಟಾರ ಮಾರ್ಗ ಮುಟ್ಟೋ ತನಕ ನಾವು ಪೆಟ್ರೋಲ್ ಕೇಳಲ್ಲಪ್ಪ.
ಓಕೆ, ಆ್ಯಂಡ್ ಕೊಟ್ಟಿಯೂರಿಗೆ ಹೋಗ್ತಾ ಇದೀವಲ್ಲ, ನೀವೇನಾರು ಹೋಗೋಕ್ಕೆ ಪ್ಲಾನ್ ಮಾಡ್ತಾ ಇದ್ರೆ ಒಂದು ವೇಳೆ, ಸೊ ಏನೇನು ಖರ್ಚು, ಎಷ್ಟು ಖರ್ಚು ಹೌದು ಮಚ್ಚ, ಅದೊಂದು ಅದು ಮೇನಾಗಿ ಹೇಳ್ಬೇಕಾಗತ್ತೆ.
ಎಷ್ಟು ಖರ್ಚಾಗ? ಹೌದು ಹೌದು ಹೌದು. ಗಾಡಿಲಿ ಹೋದ್ರೆ ಎಷ್ಟು, ಈಗ ಗಾಡಿಲಿ ಹೋದ್ರೆ ಎಷ್ಟು ಅಂತ ನಾವು ಹೇಳ್ಬೋದು ಅಷ್ಟೇ.
ಹಾಂ ಹೌದೌದು.
ಹಾಂ
ಸೊ ನಾವು ಹೋಗಿ ಬಂದಾಗ ಎಷ್ಟು ಖರ್ಚಾಗುತ್ತೆ, ಎಷ್ಟು ದೂರ ಆಗುತ್ತೆ, ಎಲ್ಲೆಲ್ಲಿ ಸ್ಟೇ ಆಗ್ಬೋದು, ನಿಮಗೊಂದು ಕಂಪ್ಲೀಟ್ ಗೈಡ್ ಥರನೇ ಒಂದೊಂದು ವಿಡಿಯೋ ಆಗಿರುತ್ತೆ ಅಂತಲೂ ಅನ್ಕೋಬೋದು.
ಹೌದು. ಈಗ ನೋಡಿ ನೋಡಿ ಎಲ್ಲ ನಮ್ಮ ವೀಕ್ಷಕರು ಇಷ್ಟ ಹೇಳೋದು, ಗಾಡಿಲಿ ಹೋದ್ರೆ ಅಂದ್ರೆ ಬೈಕಲ್ಲಿ ಹೋದ್ರೆ ಎಷ್ಟು ಖರ್ಚಾಗ್ಬೋದು, ಊಟ ವಸತಿ ಅಲ್ಲೇ ಆಲ್ಟ್ ಆಗೋದು, ಆಮೇಲೆ ಪೆಟ್ರೋಲು, ಈ ಥರ ಸಣ್ಣ ಪುಟ್ಟ ನಿಮ್ಮ ಏನಾದ್ರು ಖರ್ಚಿದ್ರೆ ಎಷ್ಟಾಗ್ಬೋದು ಅಂತ ಒಂದು ಅಂದ ಒಂದು ಅಂದಾಜು ಐಡಿಯಾ, ಗ್ರಾಫ್ ಗ್ರಾಫ್.
ಹೌದೌದು. ಹ್ಞೂ ಒಂದು ಗ್ರಾಫ್ ಒಂದು ಗ್ರಾಫ್ ಒಂದು ಸಿಗ್ಬೋದು.
ಹಾಂ
ನೋಡೋಣ, ಹೋಗ್ತಾ ರೈಡ್ ಶುರು ಮಾಡೋಣ ಈಗ. ಸೊ ಇಲ್ಲಿಂದ ಈಗ ಶುರು ಮಾಡಿದೀವಿ, ಆಲ್ರೆಡಿ ಶುರು ಮಾಡ್ಕೊ ಬಂದಿದ್ವಿ.
ಹ್ಞೂ
ಸೊ ಇಲ್ಲಿಂದ ಇವಾಗ ಸ್ಟಾರ್ಟ್ ಮಾಡ್ತಾ ಇದೀವಿ.
ಅಷ್ಟೇ.
ಆಕ್ಚುಯಲ್ ರೈಡ್ ಇವಾಗ ಶುರು ಆಗುತ್ತೆ.
ಇವಾಗ ತ್ರಿಶೂರ್ ಊರಂಕಾರ ಊರ ಮಣಿಕ್ಕಿರ ಅರಿಯದ ಕಾಂತ, ನಾವು ನಾಳೆ ಕೇರಳಕ್ಕೆ ಕಾಂತ. ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಪೊಲೀಸ್ ಸ್ಟೋರಿ ಖ್ಯಾತಿಯ ಸಾಯಿ ಕುಮಾರ್ ಅವರು ಮಾತಾಡ್ರೆ ಹೆಂಗಿರುತ್ತೆ ಅಂತ. ಏಯ್ ಬಾ ಲವ್ ಟೆಕ್ಕೆ ಬಾ ಉರ್ದೋಯ್ತಾ. ಏಯ್ ನಿನಗೆ ಈಗ ಅವರ ತಮ್ಮರಾದಂತಹ ಅವ್ರ ತಮ್ಮನ ಹೆಸರೇನು, ರವಿಶಂಕರ್. ರವಿಶಂಕರ್ ಈಗ ಬರ್ತಾ ಇದ್ದಾರೆ ವೇದಿಕೆ ಮೇಲೆ. ರವಿಶಂಕರ್ ಅವ್ರಿಗೆ ಸ್ವಾಗತ. ಏಯ್ ನಿನಗೆ ಪ್ರಮೋಷನ್ ಕೊಟ್ಟಿರೋದು ನಿನ್ ಡಿಪಾರ್ಟ್ಮೆಂಟ್, ಆದ್ರೆ ಮಾಗಡಿ ರೋಡ್ಗೆ ಪೋಸ್ಟಿಂಗ್ ಹಾಕ್ಸಿದ್ದು ನಾನು. ಇಂಡಿಯಾ ಮ್ಯಾಪ್ ನಲ್ಲಿ ಇಲ್ದಿರೋ ನಿನ್ನ ಡಿಸ್ಟಿಕ್ ಕರ್ನಾಟಕ ಮ್ಯಾಪ್ ನಲ್ಲಿ ಇಲ್ದಿರೋ ನಿನ್ನ ಊರಿಗೆ ತರ್ಸಿ ನನಗೆ ಹಾಕ್ಬಿಡ್ತೀಯ. ಏನ್ ಮಾಡ್ತೀಯ? ಇದು ನನ್ನೂರು, ಇದು ನನ್ನ ಏರಿಯಾ. ನಾನು ಬೆಂಗಳೂರಲ್ಲಿ ಗುಡುಕ ಅಂದ್ರೆ ಉಡುಪಿ ಮಂಗಳೂರು ಅರ್ಬರ್ ನಡ್ಗೋಗುತ್ತೆ, ಕೈ ಎತ್ತಿ ಕರ್ತಂದ್ರೆ ರಿಯಲ್ ಎಸ್ಟೇಟ್ ಎಗರೋಗುತ್ತೆ. ಇದು ಆರುಮುಖ ಕೋಟೆ ಕಣ.
ಏ.
ಬಸವೇಶ್ವರ ಖಾನಾವಳಿ ಹೋಗೋಣ ನಾವು.
ಕರೆಕ್ಟ್ ಮಚ್ಚ, ಕರೆಕ್ಟ್ ಮಚ್ಚಿ. ನಾವಿವಾಗ ಬಸವೇಶ್ವರ ಖಾನಾವಳಿ, ಒಳ್ಳೆ ಹೋಟೆಲ್ ಊಟ. ಸೊ ನಾವಿವಾಗ ಬಸವೇಶ್ವರ ಖಾನಾವಳಿ, ಉತ್ತರ ಕನ್ನಡ ಸ್ಟೈಲ್ ಊಟ ಸೊ ಮಾಡೋಣ ಅಂತ ಹೇಳ್ಬಿಟ್ಟು ಆನ್ the way ಒಂದು ಹೋಟೆಲ್ ಸಿಕ್ತು ರಾಮನಗರದಲ್ಲಿ. ನೋಡೋಣ ಟೇಸ್ಟ್ ಹೇಗಿರುತ್ತೆ ಅಂತ. ತೀರ್ಥ ಅವ್ರೆ, ಸೊ ಗಾಡಿ ಓಡಿಸ್ಕೊಂಡ್ಬಂದ್ರು ಇಲ್ಲಿವರೆಗೂ.
ಏ ಖಂಡಿತ. ಇನ್ನೊಂದೇನಂತಂದ್ರೆ ಪೃಥ್ವಿ, ಇಲ್ಲ ಒಂದು ಒಳ್ಳೆ ಊಟ, ಒಂದು ಒಳ್ಳೆ ಒಂದೊಂದು ವೈಬ್ಸ್, ಗುಡ್ ವೈಬ್ಸ್ ಇದ್ರೆ ಎಲ್ಲ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹೌದು.
ನಮ್ದು ಕೂದಲು ಒಂಥರ ಈ ಟೆನ್ಸ್ ಕೃಷ್ಣ ಥರ ಆಗಿದೆ.
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ಸೊ ಇವಾಗ ನಾವು ಆ್ಯಕ್ಚುಲಿ ಲೇಟ್ ಆಗಿದೆ ಇವತ್ತು. ಲೇಟಾಗಿ ನಾವು ಇವಾಗ ನಮ್ಮ ಟಾರ್ಗೆಟ್ ಇದೆ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಕೇರಳ ಮುಟ್ಟಬೇಕಿತ್ತಂತೆ.
ಹ್ಞೂ
ಅಂದರೆ ಸಂಜೆ ಒಂದು ನಾಲ್ಕು ಗಂಟೆ ಐದು ಗಂಟೆಗೆ ಹೊರಟು, ಬಟ್ ಆಲ್ರೆಡಿ ಲೇಟ್ ಆಗಿದೆ. ಸೊ ನಾವೊಂದು ಸರಿ ಸುಮಾರು ಈಗ ಬಿಟ್ಟರೆ ಹೆಂಗೆ ಅಂತಂದರೂ ಗೊತ್ತಿಲ್ಲ ಎಷ್ಟೊತ್ತಾಗುತ್ತೆ ಅಂತ. ಆರು ಅವರ್ ತೋರಿಸ್ತಾ ಇದೆ, ಆಗುತ್ತೆ ಒಂದು ಸಿಕ್ಸ್ ಅವರ್ಸ್ ಅಂದರೆ ಅಲ್ಲಿಗೆ ಇವಾಗ ಎಷ್ಟು ಹತ್ತು ಗಂಟೆ ಅನ್ಕೊಳಪ್ಪ, ಹತ್ತಾ ಸಿಕ್ಸ್ ಅಂದರೆ
ಹತ್ತು ಗಂಟೆ ಆಗಿದೆ. ಹತ್ತು ಗಂಟೆ.
ಹನ್ನೊಂದು ಹನ್ನೆರಡು ಒಂದು ಎರಡು ಮೂರು, ಒಂದು ಮೂರು ಗಂಟೆ ಆಗುತ್ತಾ ಅಷ್ಟರೊಳಗಡೆ. ಹಸಿವಿಲ್ಲದೆ ಇದ್ದಾಗ ತಟ್ಟೆ ಮುಂದಿಟ್ರು ಏ ಆಮೇಲೆ ತಿನ್ನೋಣ ಅಂತೆ.
ಹೌದು
So this is what call food ಹಸಿವು ಅನ್ನೋದು ಇದೇ ಕೇಳ್ತಾರೆ. ಜಾಸ್ತಿ ಹೇಳಿದ್ರೆ ವೀಕ್ಷಕರು ಅವ್ರು ಯಾರು ದೊಡ್ಡ ತತ್ವಜ್ಞಾನಿ ಇಟ್ಕೊಂಡ್ಬಿಡ್ತಾರೆ. ಅದಕ್ಕೆ ನಾವು ಆ ಥರ ಹೇಳೋಕೆ ಹೋಗಲ್ಲ. ನಮ್ದೇನಿದ್ರು ಮನರಂಜನೆಯ ಒಂದು ಉದ್ದೇಶದಿಂದ ಇರುತ್ತೆ.
ಗೈಸ್, ಇವಾಗ ಖಾದ್ಯ ಬಂದಿದೆ. ಏನೇನು ಬಂದಿದೆ ತೊಳಿ
ಅದ್ಭುತವಾಗಿ ದಬಾಯಿಸ್ಬೇಕೀಗ
ಸ್ನೇಹಿತರೆ.
ಪ್ರಿಯ ವೀಕ್ಷಕರೇ, ನೋಡಿ ಸ್ವಲ್ಪ
ನನಗೆ ಖಡಕ್ ರೊಟ್ಟಿ ಕೊಟ್ಟಿದ್ದಾರೆ, because ನಾನು ಖಡಕ್ ರೊಟ್ಟಿ ತಿನ್ನೋಕೆ ಆಸೆ ಪಟ್ಟು. ಸೊ ಎರಡು ಖಡಕ್ ರೊಟ್ಟಿ, ಅವನು ಸಾಫ್ಟ್ ರೊಟ್ಟಿ ಹಾಕ್ಸ್ಕೊಂಡಿದ್ದಾನೆ. ಅಚ್ಚಾ, ಇದನ್ನು ತಿನ್ನೋ ಒಂದು.
ಸಾಕ ಇನ್ನೋಣ
ಮೈಸೂರಿಂದ ಹೊರಟ್ವಿ. ಅಲ್ಲಿಗಿಂದ ಹೈವೇಲಿ ಬರ್ತಾ ಇರ್ಬೇಕಾದಾಗ ಒಂದು ಲಾರಿ ಏನೋ ಆಕ್ಸಿಡೆಂಟ್ ಆಗಿದೆ, ನಿಮಗೆ ತೋರಿಸ್ತೀನಿ ಅಲ್ಲಿ ನೋಡಿ. ಲಾರಿ ಆಕ್ಸಿಡೆಂಟ್ ಆಗಿದೆ, ಅದಕ್ಕೆ ಎತ್ತೋದಕ್ಕೆ ಎಷ್ಟೊಂದು ರೋಪ್ಗಳು ಬಂದಿದಾವೆ ಲಾರಿಗಳು. ನೋಡೋಣ ಹತ್ರ ಹೋಗಿ.
ಪೆಟ್ರೋಲ್ ಗಾಡಿನ
I think ನನಗೂ ಗೊತ್ತಿಲ್ಲ, ಇವಾಗ ತಾನೇ ಬಂದೆ ನಾನು.
ಹಾಂ ಮೋಸ್ಟ್ಲಿ ಅದೇ ಇರೋದು, ಪೆಟ್ರೋಲ್ ಗಾಡಿ ಇರೋದು.
ಹಾಂ ಹಾಂ ಇರಬೇಕು. ಸೊ ಇದು ಮೈಸೂರು ಮತ್ತೆ ಏನೋ ಮಡಿಕೇರಿ ಹೋಗುವಂಥ ಹೆದ್ದಾರಿ. ನೋಡೋಣ ಏನಾಗಿದೆ ಅಂತ. ರಾತ್ರಿ ಹೊತ್ತಲ್ಲಿ ಗೊತ್ತಾಗಲ್ಲ ಏನಾಗಿದೆ ಅಂತ. ಆಚೆ ಕಡೆ ಹೋಗಿ. ಆ ಯಾಕೋ ಟ್ಯಾಂಕರ್ ಏನಾಗಿರೋದು? ಪೆಟ್ರೋಲ್ ಟ್ಯಾಂಕರ್? ಇಲ್ಲ ಇಲ್ಲ ಗಾಯ್ಸ್. ಸೊ ಅದ್ರದ್ದು ಏನೋ ಪೆಟ್ರೋಲು ಡೀಸೆಲ್ ಗಾಡಿ ಇರ್ಬೇಕು ಅನ್ಸುತ್ತೆ ಅದು.
ಅದರಲ್ಲಿ ನಮಗೆ ನೋಡಿ ವೀಕ್ಷಕರೇ, ನಮಗೆ ಅದು ರಿಸ್ಕ್ ತಗೊಳಕ್ಕೆ ನಮಗೆ ಇಷ್ಟಪಡಲ್ಲ.
ಸೊ ಆಕ್ಸಿಡೆಂಟ್ ಆಗಿದೆ
ಅದು ಬಿದ್ದಿದೆ, ಎತ್ತುತ್ತಾರೆ, ಯಾಕೆ ಬೇಕಂದ್ರೆ ಸುಮ್ಮನೆ ಫೈರ್ ಇಂಜಿನ್ ಬೇರೆ ಬಂದಿದೆ.
because ಓಕೆ ಕೆಲವೊಂದು ಟೈಮಲ್ಲಿ ಅದು ಫುಲ್ ಟ್ಯಾಂಕ್ ಆಗಿರೋದಾದರೆ ಏನಾದರೂ ಬೆಂಕಿ ಗಿಡಿ ಗಿಡಿ ಹಚ್ಚಿದ್ರೆ ಭಾರಿ ಡೇಂಜರು.
ಹಾಂ ಹ್ಞೂ ಮಸ್ತ್ ಡೇಂಜರು. ನಾವು ಅದಕ್ಕೆ ಆದಷ್ಟು ಬೇಗ ಪೃಥ್ವಿ ಜಿಗಿದು ಅಲ್ಲಿ ಹೋಗಿ ಅವನೇ ನೋಡೋದಕ್ಕೆ ನಾನು ಅವನ್ನ ಅರ್ಧದಲ್ಲೇ ಕರೆದು ಇದು ಮಾಡಿದ್ದೀನಿ.
ಸೊ ಹಾಗಾಗಿ ನಾವಿಲ್ಲಿಂದ ಸೇಫಾಗಿ ಹೋಗೋ ಜಾಗಕ್ಕೆ ಹೋಗೋಣ. ಓಕೆ, ಈ ಥರ ವಿಜುವಲ್ಸ್ ಇದೆ, ನೀವು ನೋಡ್ಕೊಳ್ಳಿ ಇನ್ನೊಂದ್ಸರಿ. ಸೊ ನಾವೀಗ ಟೈಮ್ ಆಗ್ಬಿಡುತ್ತೆ, ಯಾಕೆಂದರೆ ಮತ್ತೆ ಒಂದು ಐದು ನಿಮಿಷ ಲೇಟ್ ಆದ್ರೆ ನಮ್ಗೆ ಅಲ್ಲಿಗೆ ಹೋಗೋದು ತುಂಬ ಲೇಟ್ ಆಗುತ್ತೆ.
ನಮಗೆ ತುಂಬ ಎಫೆಕ್ಟ್ ಆಗಿ ಕೊಡುತ್ತೆ ಕಾರ್.
ಸೊ ಹೋಗೋಣ ಬನ್ನಿ.
ಸ್ನೇಹಿತರೆ, ನಾವೀಗ ಸುಮಾರು ದೂರ ಬೈಕ್ ಜರ್ನಿ ಮಾಡಿಬಿಟ್ಟು ಒಂದು ಹತ್ರ ಕಾಫಿ ಕುಡಿಯೋಣ ಅಂತ ನಿಲ್ಸಿದ್ದೀವಿ. ಕಂಟಿನ್ಯೂಸ್ಲಿ ಎಲ್ಲೂ ಸ್ಟಾಪ್ ಮಾಡಿಲ್ಲ. ಮೈಸೂರಲ್ಲಿ ಒಂದು ಹತ್ರ ಸ್ಟಾಪ್ ಮಾಡಿದ್ವಿ, ಅದು ಬಿಟ್ಟರೆ ಇವಾಗ ಕೊಡಗುದಿಂದ ಸ್ವಲ್ಪ ಮುಂದೆ ಬಂದು ಹೆಚ್ಚು ಕಡಿಮೆ ಇನ್ನೊಂದು ಅರವತ್ತು ಕಿಲೋಮೀಟರ್ ಇದೆ. ಒಂದು ಕಾಫಿ ಕುಡಿಯೋಣ ಅಂತ ನಿಲ್ಸಿದ್ವಿ. ಸೊ ನೋಡಿ, ಇದು ಕಾಫಿ. ತೀರ್ಥ ಕಾಫಿಗಾಗಿ ವೆಯ್ಟ್ ಮಾಡ್ತಾ ಇದ್ದಾನೆ. ಏನು ಬೇಕಾ? ಏ ಇದು ಬೇಡ, ಎಂತ ಬೇಡ, ಆನ್ the way. So ಇದು ಕಾಫಿಯ ಒಂದು ಶಾಪು. ಸೊ ನಿದ್ದೆನೇ ಇಲ್ಲ ಗಾಯ್ಸ್, ಕಣ್ಣಂತೂ ಸರಿಯಾಗಿ ಎಳಿತಾ ಇದೆ ನಿದ್ದೆ. ಬೈಕಲ್ಲಿಂದ ಓಡಿಸ್ಕೊಂಡ್ರೆ ಹೆವಿ ಕಣ್ಣು ಉರಿತಾ ಇದೆ, ಫುಲ್ಲು ನಿದ್ದೆ ಮೂಡು. ಕಾಫಿ ಕುಡಿದ್ರೆ ಸರಿ ಹೋಗ್ಬೋದು. ನಾಗರಹೊಳೆ ಫಾರೆಸ್ಟ್ ಹತ್ರ ಬರುವಾಗ ತುಂಬ ಕೇರ್ಫುಲ್ಲಾಗಿ ಬನ್ನಿ, because ಅಲ್ಲಿ ನಮಗೆ ಆನೆ ಒಂದು ಪ್ರತ್ಯಕ್ಷ ಆಯಿತು. ಅದೇನಾದರೂ ನಾವು ಯಾಮಾರಿದ್ರೆ, ನಾವೇನಾದ್ರು ಯಾಮಾರಿದ್ರೆ ಅಷ್ಟೇ ಕತೆ, ಸಿಕ್ಕಾಪಟ್ಟೆ ಭಯ ಆಗೋಯ್ತು. ಎನಿ how, ಹೆಚ್ಚು ಕಡಿಮೆ ಇನ್ನೊಂದು ಇನ್ನೊಂದು ಅರವತ್ತು ಕಿಲೋಮೀಟರ್ ಇರ್ಬೋದಾ? ಆಯ್ತು, ಇನ್ನೊಂದು ಅರವತ್ತು ಕಿಲೋಮೀಟ್ರ್ ಇರ್ಬೋದು. ಸೊ ನೋಡೋಣ ಏನಾಗುತ್ತೆ ಅಂತ. ಕಣ್ಣು ನಿದ್ದೆ ಎಳೀತಾ ಇದೆ. ಇಷ್ಟೊತ್ತಿನಾಗೆಲ್ಲ ಯಾವುದ್ಯಾವುದೋ ಕನಸುಗಳು, ಸವಿ ಕನಸುಗಳನ್ನ ಕಾಣ್ತಾ ದಿನ ಮಲಗ್ತಿದ್ವಿ. ಬಟ್ ಈ ಸರಿ ಬೈಕ್ ರೈಡಿಂಗಲ್ಲಿ ನಿರತರಾಗಿದ್ದೀವಿ. ಸೊ ಎನಿಹೌ ವೈಟ್, ಮುಂದೆ ಏನಾಗುತ್ತೆ ಅಂತ. ಇಲ್ಲೇ ಜಾಗ ಕೊಟ್ಟರೆ ಒಂದು ಗಂಟೆ ನಿದ್ದೆ ಹೊಡೆದು ಬಿಡ್ತೀವಿ. ಪರ್ಮಿಷನ್ ಕೊಡ್ತಾರಾ ಮಚ್ಚ? ಅದೇನಾದ್ರು ಖಾದ್ಯ ಇದೆ ನೋಡೋಣ.
ಅದನ್ನ ನಾನು ಹೇಳಿದ್ದು ನಾನು.
ಗೈಸ್, ಇಲ್ಲಿ ಏನೇನೋ ಒಂದು ಖಾದ್ಯಗಳು ಇಟ್ಟಿದ್ದಾರೆ. ತಿಂತೀಯಾ? ಪಪ್ಸ್ ಇದೆ ಕಣ ಅದು. ಏನದು? ಇದೇನೋ ಏನೋ ಇದೆ, ಮೊಟ್ಟೆ ಇದೆ, ತಿಂತೀಯೇನೋ? ಮೊಟ್ಟೆ ತಿನ್ನಬಾರ್ದು. ಇದು ಬೇಕಾ? ಕೇಕ್ ಬೇಕಾ? ಓಕೆ, ಒಂದು ಸಾಕಾ? ಓಕೆ ಗಾಯ್ಸ್, ನಮ್ಮ ತೀರ್ಥನ್ಗಾಗಿ ಒಂದು ಕೇಕ್. ಮತ್ತೆ ಕಾಫಿ ಎತ್ಕೊಳ್ಳೋ.
ಹ್ಞೂ
ಇವ್ರೇನು ಕಾಫಿ ಇಷ್ಟಿಷ್ಟು ಕೊಡ್ತಾರೆ
ಬರಬೇಕಷ್ಟೇ.
ಗಾಯ್ಸ್. ಕಾಫಿ ನೋಡಿ ಇಲ್ಲಿ ತೀರ್ಥ ಕಾಫಿ ಇಟ್ಕೊಬರ್ತಾನೆ. ನಾನು ಇಷ್ಟು ದೊಡ್ಡ ದೊಡ್ಡ ಕಾಫಿ ಯಾವತ್ತೂ ಕುಡ್ದಿಲ್ಲ ಇಷ್ಟೊಂದು ಕಾಫಿನ. ನೋಡಿ ಎಷ್ಟೊಂದು ಕೊಟ್ಟಿದ್ದಾರೆ, ಇಷ್ಟೊಂದು ಕಾಫಿ. ಕಾಫಿ ಕುಡಿಯೋ ಅಂದರೆ ತೀರ್ಥ ನೀರು ಕುಡಿತಾನೆ.
ಬಾಟ್ಲಲ್ಲಿ ತರ್ತು ದೊಡ್ಡ ತಂದಿಯಪ್ಪ.
ಓ ಸಾಕು, ಅದನ್ನು ಹೆಂಗೆ ಅದನ್ನೇ ಎತ್ಕೊಬರೋದೇ ಎಷ್ಟು ಕಷ್ಟ ಆಗಿತ್ತು. ಕಾಫಿ ಹೆಂಗಿದೆ ತೀರ್ಥ? ಟೇಸ್ಟ್ ನೋಡಿ ಹೇಳು, ಚೆನ್ನಾಗಿದೆಯಾ?
ಗೈಸ್, ಕಾಫಿ ಚೆನ್ನಾಗಿದೆ. ಕಾಫಿ ಆ್ಯಕ್ಚುಲಿ
ಚೆನ್ನಾಗಿದ್ಯಾ?
ಚೆನ್ನಾಗಿದೆ ಸರ್.
ಹಂಗೆ ಒಂದು thanks ಹೇಳು. ಹಾಂ,
thanks. ಅಣ್ಣ ಅಣ್ಣ ಕಾಫಿ ಮಾಡಿದಾರೆ ಅವರೇ ನೋಡಿ, ಸಖತ್ತ ಮಾಡಿದ್ದಾರೆ. ಅವರಿಗೊಂದು ಈ ಮೂಲಕ Thanks ಹೇಳೋಣ.
ವಾಯ್ಸ್ ರೆಕಾರ್ಡ್ ಇದೆಯಾ?
ಕೇಳಿಸುತ್ತೆ. ಆ್ಯಕ್ಚುಲಿ ಕೂರ್ಗ್ ಬಾರ್ಡರ್, ಸೊ ಕೊಡಗಿನ ಬಾರ್ಡರು. ನೆಕ್ಸ್ಟ್ ಹೋದರೆ ಕೇರಳಕ್ಕೆ ಹೋಗ್ತೀವಿ. ಸೊ ಯಾರಾದರೂ ಇಲ್ಲೇ ಆರಾಮಾಗಿ ನಿಲ್ಲಿಸಿ ಕಾಫಿ ಕುಡ್ಕೊಂಡು ಆರಾಮಾಗಿ ಹೋಗ್ಬೋದು.
ಟೈಮರ್ ಟೈಮರ್
ಸೊ ಕಾಫಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಖಂಡಿತ ಪ್ರಮೋಷನ್ ಎಲ್ಲ ಅಂತೂ ಅಲ್ಲ, ಆ್ಯಕ್ಚುಲಿ ಕಾಫಿ ನಿಜವಾಗ್ಲೂ ಚೆನ್ನಾಗಿದೆ. ಆನೆದೊಂದು ಹೇಳ್ಬಿಡು ತೀರ್ಥ, ನಿನ್ನ ನಿನ್ನ ಬಾಯಿಂದ ಕೇಳಬೇಕು ಅದನ್ನು. ಯಾವ ಕ್ಷಣನ ಕೈಸ್ ಎಲ್ಲಾದರೂ ನಿಜವಾಗ್ಲೂ ಚಾರ್ಜಿಂಗ್ ಏನಾದ್ರು ಇದ್ದಿದ್ರೆ
ಆ್ಯಕ್ಚುಲಿ ಏನಾಯ್ತು ಗೊತ್ತಾ, ಒಂದು ಬಸ್ಸು ಲಾರಿ ಹಿಂದ್ಗಡೆ ಇವ್ನು ಇವನ ಕೈಗೆ ಇವ್ನು ಗಾಡಿ ಓಡಿಸ್ತಾ ಇದ್ದ. ಅಣ್ಣ ಗೊತ್ತಲ್ಲ ಗಾಡಿ ಓಡಿಸಿದ್ರೆ ಹೆಂಗೆ ಅಂತ, ಕರೆಕ್ಟಾಗಿ ಆನೆ ಅದನ್ನು ನಾಲ್ಕು ಸಲ ಆಫ್ ಮಾಡಿ ಗಾಡಿ ತಗೊಂಬಂದವನು ಹೆಂಗೋ, ಏನೂ ಸಮಸ್ಯೆ ಇಲ್ಲದೆ. ಸೊ ಈಗ ಇನ್ನು ಇನ್ನೊಂದು ಎಷ್ಟೊತ್ತು, ಇನ್ನೊಂದು ಇನ್ನೊಂದು ಅವರ್ ಆಗುತ್ತೆ ಬ್ರೋ.
ಇನ್ನೊಂದು
ಎಷ್ಟು ಕಿಲೋಮೀಟ್ರ್ ಇದೆ
ಬೇಡ, ಒನ್ ಅವರು ಬೇಡ ಬ್ರೋ. ಇನ್ನೆಷ್ಟು ದೂರ ಇದೆ?
ಬ್ರೋ? ಇನ್ನು ಎಷ್ಟು ಕಿಲೋಮೀಟ್ರ್ ಇದೆ ಇದು ಟೆಂಪಲ್ಲು?
ಟೆಂಪಲ್ಗಾ?
ಹಾಂ,
ಕರೆಕ್ಟಾಗಿ ಒಂದು ಸಿಕ್ಸ್ಟಿ ಕಿಲೋಮೀಟ್ರ್.
ಸಿಕ್ಸ್ಟೀನಾ?
ಹಾಂ, ರೋಡು ಇಲ್ಲ, ಒಂದು ಮೂರು ಕಿಲೋಮೀಟ್ರ್ ಚೆನ್ನಾಗಿಲ್ಲ, ಹುಲ್ಲೆಲ್ಲ ಇರುತ್ತೆ.
ರೋಡು ಹಿಂಗೆ ಇದೆಯಾ? ಹಾಂ
ಮುಂದೆ ಚೆನ್ನಾಗಿದೆಯಾ?
ಅದಾದಮೇಲೆ ಫುಲ್ ಘಾಟ್ ಸೆಕ್ಷನ್, ಹಾರ್ಕೊಂಡು ಹೋಗ್ಬೋದು. ಅದು ಇಪ್ಪತ್ತು ಕಿಲೋಮೀಟರ್ ಇದೆ ಟೋಟಲ್ ಇಲ್ಲಿಂದ.
ಹೌದಾ? ಘಾಟ್ ಸ್ಟೇಷನ್ ಇಪ್ಪತ್ತು ಕಿಲೋಮೀಟರ್ ಇದೆಯಾ?
ಹಾಂ,
ವೆರಿ ಗುಡ್
ಮೆತ್ತಗೆ ಹೋಗಿ ನೋಡ್ಕೊಂಡು ಹೋಗಿ.
ಖಂಡಿತ ಬ್ರೋ.
ಗೈಸ್. ಒಂದು ಒಂದೇ ವೀಲಲ್ಲಿ ಓಡಿಸ್ತೀನಿ ಗೈಸ್, ಇಷ್ಟೊತ್ತಕ್ಕೂ ಒಂದು ವೀಲಲ್ಲೇ ಓಡಿಸ್ಕೊಂಡ್ ಬಂದಿದ್ದೀನಿ
ನನ್ನ ಮಗನೇ
ಗೈಸ್. ಇಷ್ಟೊತ್ತಕ್ಕೂ ಒಂದೇ ವೀಲಲ್ಲಿ ಗಾಡಿ ಓಡಿಸಿದ್ದೀನಿ, ಆ ಲೆವೆಲಿಗೆ ಗಾಡಿ ಓಡಿಸಿದ್ದೀನಿ ಇವತ್ತು. ಈಗ ಈಗಲೂ ಅಷ್ಟೇ ಗೈಸ್, ನಾನು ಆವಾಗಲಿಂದ ಅಂಡರ್ ಎಸ್ಟಿಮೇಟ್ ಮಾಡ್ತಾಯಿದ್ದೇನೆ.
ಲೇಸ್ ಕಟ್ಕ ಲೈಟ್
ಲೇಸ್ ಕಟ್ಟಿದ್ದೀವಿ.
ಕಾಫಿ ಸೆಟ್
ಕಾಫಿ ಸಖತ್, ದೇವರಣೆ ಕಾಫಿ ಚೆನ್ನಾಗಿದೆ, ಸುಳ್ಳು ಹೇಳ್ತಿಲ್ಲ. ಅದು ನೀವು ನೈಟ್ ಏನಾದ್ರು ಬರೋರಾದರೆ
ಕಡಿ
ಬಸ್ ಹಿಂದ್ಗಡೆ ಅಥವಾ ಲಾರಿ ಹಿಂದ್ಗಡೆ ಸ್ಲೋ ಆಗಿ, ಹಾಂ ಟೂ ವೀಲರ್ ಬರೋರಿದ್ದರೆ, ಯಾರೋ ಟೂ ವೀಲರ್ ನಮ್ಮ ಥರ ಬರೋರಿದ್ದರೆ ಗಾಡಿ ಹಿಂದೆ ಬಸ್ ಹಿಂದೆ ಆರಾಮಾಗಿ ಸ್ಲೋ ಆಗಿ ಬನ್ನಿ.
ಅದು ಟೂ ವೀಲರ್ ಬರೋ ಇದ್ರೆ
Because ನೀವು ಒಬ್ಬೊಬ್ಬರೇ ಬಂದರೆ ಪ್ರಾಣಿಗಳು ಅಟ್ಯಾಕ್ ಮಾಡೋದು ಗ್ಯಾರಂಟಿ ಇರುತ್ತೆ. ಸೊ ತುಂಬ ಕೇರ್ಫುಲ್ ಆಗಿರಬೇಕು. ನಾವು ಅನುಭವಿಸಿದ್ವಿ ಒಂದು ಸೆಕೆಂಡ್ ಸ್ವರ್ಗ ನರಕ ಎರಡು ರಪ್ಪಂತ ಬಂದೋಯ್ತು. ಯಾವ ಲೆವೆಲ್ಗೆ ಅಂದರೆ ಅದು ಹೇಳಬಾರ್ದು, ಆ ಲೆವೆಲಿಗೆ ಆಯಿತು.
ಮೋಟಿ
ಕಾಫಿ ಮಾಡತ್ತೆ ಬ್ರೋ, ಕಾಫಿ ಮಾಡ್ತಾಯಿದ್ದಾರೆ ಒಳ್ಳೆ ಚಂದವಾಗಿ. ಈ ಕಾಫಿ ಅಲ್ಲ, ಮ್ಯಾಗಿ ಮಾಡ್ತಾಯಿದ್ದಾರೆ.
ಕಾಫಿ ಅಲ್ಲ, ಇದು ಮ್ಯಾಗಿ.
ಎಷ್ಟು ವರ್ಷ ಆಯಿತು ಬ್ರೋ ನೀವೊಂದು?
ಇಲ್ಲ, ನಾನು ಹುಟ್ಟಿದ್ದೇ ಇಲ್ಲ ಬ್ರೋ.
ಹಾಂ, ಓ ಗೈಸ್, ಅವ್ರೂರಿಗೆ ಬಂದ್ಬಿಟ್ಟು ನಾವು ಎಷ್ಟು ವರ್ಷ ಆಯಿತು ಅಂತ ಕೇಳ್ತಾ ಇದ್ದೀನಿ. ಗ್ರೇಟ್ ಅಲ್ಲ.
ಕಾಫಿ ಸಖತ್ತಾಗಿ ಮಾಡಿದ್ರಿ bro, seriously
Thank you bro.
ಸಖತ್ತಾಗಿತ್ತು. ಅಂದರೆ ನನ್ನ ಲೈಫಲ್ಲಿ ಒಂದು ಕಾಫಿನ ಈ ಲೆವೆಲ್ಗೆ ಹೊಗಳ್ತಾ ಇದ್ದೀನಿ ಅಂದರೆ ನಿಜವಾಗ್ಲೂ ಚೆನ್ನಾಗಿದೆ. ಸೊ ರಾಕ್ಸ್ ಕೆಫೆ ಅಲ್ಲ, ಬನ್ನಿ ರಾಕ್ಸ್ ಕೆಫೆಗೆ.
ಹಾಂ, ರಾಕ್ಸ್ ಕೆಫೆ.
ಚೆನ್ನಾಗಿ ಕಾಫಿ ಇವರು ಸಖತ್ತಾಗಿ ಮಾಡಿಕೊಡ್ತಾರೆ.
ಮ್ಯಾಗಿ.
ಅವ್ರಿಗೊಂದು ಹಾಯ್ ಹೇಳ್ಬಿಡಿ ಅಷ್ಟೆ. ಹೋಗೋಣ ಮಚ್ಚ. ನೋಡ್ತಾ ಇದ್ದೀರಲ್ಲ, ಇದು ಹೆಚ್ಚು ಕಡಿಮೆಯ ಕೂರ್ಗ್ ಲಾಸ್ಟ್ ಬಾರ್ಡ್ರ್ ಅಂತೆ. ಇನ್ನು ಸ್ವಲ್ಪ ದೂರ ಹೋದರೆ ಕೇರಳಕ್ಕೆ ಎಂಟ್ರಿ ಆಗ್ತೀವಿ. ಕಾಫಿ ಕುಡಿಯೋಣ ಅಂತ ಸುಮಾರು ದೂರ ಅನ್ಕೊಳ್ತಾ ಬಂದ್ವಿ, ಬಟ್ ಎಲ್ಲೂ ಕಾಫಿ ಶಾಪೇ ಇರಲಿಲ್ಲ. ಸುಮಾರು ದೂರ ಒಂದು ಕೂಡ ಹೋಟೆಲ್ಗಳು ಓಪನ್ ಇರಲಿಲ್ಲ. ಸೊ ಮುಂದೆ ಮುಂದೆ ಬಂದ್ವಿ ಬಂದ್ವಿ ಈಗ ಇಲ್ಲಿಗೆ ಬಂದು ಸ್ಟಾಪ್ ಮಾಡಿದ್ದೀವಿ. ಸೊ ಕೊಡಗು ಕೊಡಗು ಈ ಕಡೆ. ಸೊ ನಾನು ರೈಟ್ ಸೈಡ್ಗೆ ಹೋದರೆ ಕೇರಳ ಹೋಗ್ತೀವಿ. ನಾವು ಕುಡ್ದ ಕಾಫಿದು ಕೂರ್ಗ್ ರಾಕ್ಸ್ ಕೆಫೆ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ರಾಕ್ಸ್ ಕೆಫೆ ಕಾಫಿ ಸಖತ್ತಾಗಿದೆ. ಸೊ ಯಾರಾದರೂ ಬನ್ನಿ, ವಿಸಿಟ್ ಮಾಡಿ, ಕಾಫಿ ಕುಡ್ಕೊಂಡು ಆರಾಮಾಗಿ ಹೋಗಿ. ಓ ಯಾಕಂದರೆ ಕಂಟಿನ್ಯೂಸ್ಲಿ ಗಾಡಿ ಓಡಿಸ್ಕೊಂಡ್ ಬಂದಿದ್ದೀವಿ.
ಎಲ್ಲ ತಗೊಂಡೇನೋ ನಿಂದು ಇದೆಲ್ಲ ಬ್ಯಾಗಳು ಸಿಕ್ಕೊಂಡದು
ಚಾರ್ಜರು ಎಲ್ಲ ಹಾಕ್ಕೊಂಡಿದ್ದೀನಿ, ಹಾಂ ಹಾಕ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಂಡೆ, charging, okay, purse. So guys, ಏನು ಹೇಳ್ತಾ ಇದ್ದೆ ಅಂದರೆ, ಲಾಂಗ್ ಹೆಚ್ಚು ಕಡಿಮೆ ಇನ್ನೂರ ಐವತ್ತು ಕಿಲೋಮೀಟರ್ ಬೆಂಗಳೂರಿಂದ ಇಲ್ಲಿ ಬರೋಷ್ಟಕ್ಕೆ ಇನ್ನೂರ ಐವತ್ತು ಕಿಲೋಮೀಟರ್ ಗಾಡಿ ಓಡಿಸ್ಕೊಂಡ್ ಬಂದಿದ್ದೀವಿ. ಏನಂದ್ರೆ ಎಲ್ಲೂ ನಿಲ್ಸಿಲ್ಲ. ಅಂದ್ರೆ ಗಾಡಿ ಎಕ್ಸ್ಚೇಂಜ್ ಮಾಡೋಕ್ಕೆ ಮೈಸೂರಲ್ಲಿ ನಿಲ್ಸಿದ್ವಿ, ಅದ್ರ ಬಿಟ್ರೆ.
ಯಾ ನೋಡ್ದಾ ಒಂದು ಯೂಟ್ಯೂಬ್ ಲಾಗರ್ ಸರಿಯಾಗಿ ಬರ್ತಾರೆ.
ಹೌದು
ಅದಕ್ಕೆ ಅಲ್ಲೇ ಕೂತ್ಕೊಂಡು
ಗೈಸ್, ಏನಂತ ಅಂದ್ರೆ ಸೊ ಇನ್ನೂರೈವತ್ತು ಕಿಲೋಮೀಟ್ರು ಎಲ್ಲೂ ನಾನ್ ಸ್ಟಾಪ್ ಹೊಡೆದಿದ್ದೀವಿ ಹೆಚ್ಚು ಕಡಿಮೆ. ಎಲ್ಲೂ ಕಾಫಿ ಟೀ ಕುಡಿಯೋಕೆ ಟೈಮ್ ಸಿಕ್ಕಿರ್ಲಿಲ್ಲ. ಸೊ ಇಲ್ಲಿಗೆ ಬಂದೆ ಕಾಫಿ ಕುಡಿದಿದ್ವಿ. ಸ್ವಲ್ಪ ನಿದ್ದೆ ಆವಾಗಲೇ ಎಳಿತಾ ಇತ್ತು, ಇವಾಗ ಒಂದು ಸ್ವಲ್ಪ ರಿಫ್ರೆಶ್ ಆದೆ ಮತ್ತೆ. ಇವಾಗ ಮತ್ತೆ ನಾವು ಜರ್ನಿನ ಮುಂದುವರ್ಸೋಣ ಗೈಸ್. ಸ್ಟ್ರೈಟ್ ಅಲ್ಲ
ಹ್ಞೂ ಅಲ್ಲಿ ಕೇಳಿ ಇದಾರಲ್ಲ ಅಲ್ಲಿ ಇನ್ನೊಂದು ಬಸ್ಸಲ್ಲಿ
ಗೈಸ್, ರೋಡ್ ನೋಡಿ ಹೆಂಗಿದೆ. ಸೀರಿಯಸ್ಲಿ ತುಂಬ ಕೇರ್ಫುಲ್ಲಾಗಿ ಗಾಡಿ ಹೊಡಿಬೇಕಿಲ್ಲ, ಇಲ್ಲ ಅಂದರೆ ಫೈವ್ ಸೆಕೆಂಡಲ್ಲಿ ಪಾತಾಳಕ್ಕೆ ಹೋಗಿರ್ತೀವಿ. ಯಾಮಾರಿದ್ರೆ ಹಿಂದ್ಗಡೆನೂ ಗಾಡಿ ಬರ್ತಾ ಇದೆ, ಗಾಡಿ ಬರ್ತಾ ಇದೆ. ಗೈಸ್ ರೋಡ್ ಮಾತ್ರ ಇಲ್ಲಿ ನೋಡಿ, ಯಪ್ಪ ದೇವ
ಈ ಥರ ಒಂದು ಇದು ನಾವು ನೋಡಿಲ್ಲ. ಪಾಯಿಂಟ್ ಒಂದೇ ಒಂದು ಪಾಯಿಂಟ್ ಎಷ್ಟು ಪಾಯಿಂಟ್ ಇದೆ ಪೆಟ್ರೋಲು?
ನೋಡಿ ರೋಡ್ ನೋಡಿ. ಆದ್ರೆ ಹಾ ಚಾರ್ಜಾ ಪಾಯಿಂಟ್ ಒಂದೇ ಪಾಯಿಂಟ್ ಇದೆ ಕಣೋ ಗೈಸ್.
ಪೆಟ್ರೋಲ್ ಎಷ್ಟು ಪಾಯಿಂಟ್ ಇದೆ?
ಟ್ವೆಂಟಿ ಕಿಲೋಮೀಟರ್ ಹೆಚ್ಚು ಕಡಿಮೆ ಒಂದೇ ಒಂದು ಮುಂದ್ಗಡೆ ಏನೂ ಇಲ್ಲ, ಪೆಟ್ರೋಲ್ ಬಂಕ್ ಇಲ್ಲ, ಏನಿಲ್ಲ. ನೋಡ್ಕೊಂಡಿಲ್ಲ ನಾವು, ಒಂದ್ ಪಾಯಿಂಟ್ ಮಾತ್ರ ಇದೆ, ಹೋಗುತ್ತಲ್ಲ ಗೈಸ್. ದೇವರೇ ಕಾಪಾಡ್ಬೇಕು ನಮ್ಮನ್ನ. ಈ ಒಂದು ಕಾಡಲ್ಲಿ ಇವಾಗ ಒಂದ್ ಹನಿ ಒಂದೇ ಒಂದು ಪಾಯಿಂಟ್ ಪೆಟ್ರೋಲ್ ಇದೆ, ಎಲ್ಲಿ ನೆಕ್ಸ್ಟ್ ಪೆಟ್ರೋಲ್ ಬಂಕ್ ಇದೆಯೋ ಗೊತ್ತಿಲ್ಲ.
ಜಾಸ್ತಿ ಇದು ಮಾಡ್ದಂಗೆ ಬೇರೆ ಇದು ಮಾಡ್ದಂಗೆ
ನೋಡು ಮಚ್ಚ, ಅಲ್ಲಿ ಭಾರಿ ಸೇಫ್ ಜರ್ನಿ ಮಾಡೋಕ್ಕಿಲ್ಲ ಅಂದರೆ ಭಾರಿ ಕಷ್ಟ ಇದೆ. Because road ಚೆನ್ನಾಗಿಲ್ಲ ಮೇನ್, ಅದೇ ರೀಸನು. ಇಲ್ಲ ಅಂದರೆ ಆರಾಮಾಗಿ ಕೇರ್ಫುಲ್ಲಾಗಿ ಹೋಗ್ಬೋದು. ಸ್ವಲ್ಪ ರೋಡ್ ಹಾಳಾಗಿದೆ, ಅದು ಮೇನ್ ರೀಸನ್ನು.
ಇನ್ನೂ ಎಷ್ಟು ಸಿಕ್ಸ್ ಕಿಲೋಮೀಟರ್ಸ್ ಒಂದು ಏನೋ ಪೆಟ್ರೋಲ್ ಆಗುತ್ತೆ ಆಗಿತ್ತು.
ಸಿಕ್ಸ್ಟಿ ಕಿಲೋಮೀಟರ್ ಅಂದರೆ ಟ್ವೆಂಟಿ ಕಿಲೋಮೀಟರು ಇದು ಇದೆ ಅಂತೆ,
ನಾವು ಬಂಕ್ ಬೇಕಲ್ಲ,
ಬಂಕ್ ಸಿಗುತ್ತಂತೆ ಟ್ವೆಂಟಿ ಕಿಲೋಮೀಟರ್ ಆದಮೇಲೆ. ಅವ್ರಿಗೆ ಭಯ ಏನಂದರೆ ಪೆಟ್ರೋಲ್ ಎಲ್ಲಿ ಖಾಲಿ ಆಗ್ಬಿಡುತ್ತೆ ಅನ್ನೋದೇ ಭಯ ಆಗ್ಬಿಟ್ಟೈತೆ.
ಘಾಟ್ ಊರ್ ಕಡೆಗೆ ಬಂದ್ಬಲ್ಲ.
ಓಕೆ ಸ್ನೇಹಿತರೆ, ಈಗ ತಾನೇ ನಾವು ಬರಬೇಕು ಅಂತ ಏನು ಅಂದ್ಕೊಂಡಿದ್ವಿ ಆ ಒಂದು ದೇವಸ್ಥಾನಕ್ಕೆ ಹತ್ತಿರದಲ್ಲಿ ಈಗ ಒಂದು ರೂಮ್ ಮಾಡ್ಕೊಂಡಿದ್ವಿ. ನಿನ್ನೆ ಎಂಟೂವರೆಗೆ, ನೈಟ್ ಎಂಟೂವರೆಗೆ ಹೊರಟವರು, ಇವಾಗ ಬಂದು ತಲುಪಿದ್ದೀವಿ. ಅಂದರೆ ಹೆಚ್ಚು ಕಡಿಮೆ ಒಂದು ಸೆಕೆಂಡ್ ಕೂಡ ಎಲ್ಲೂ ಟೈಮ್ ವೇಸ್ಟ್ ಮಾಡಿಲ್ಲ, ಅಷ್ಟು ಟ್ರಾವೆಲ್ ಮಾಡಬೇಕಾಗಿ ಬಂತು, ಸಿಕ್ಕಾಪಟ್ಟೆ ದೂರ ಅನ್ನಿಸ್ತು. ಸೊ ಇವಾಗ ತಾನೇ ಒಂದು ರೂಮ್ನ ಮಾಡಿಕೊಂಡು ಈಗ ಜಸ್ಟ್ ಫ್ರೆಶ್ ಅಪ್ ಆಗೋಣ ಅಂತ ಒಂದು ರೂಮ್ ಮಾಡಿದ್ವಿ. ಸೊ ರೂಮ್ ಹೇಗಿದೆ ತೋರಿಸ್ತೀನಿ ನಿಮಗೆ. ನೋಡಿ, ರೂಮ್ ಮಾತ್ರ ಸಕ್ಕತ್ತಾಗಿದೆ. ಸೊ ಈಗ ತಾನೇ ತೀರ್ಥ ವಾಶ್ರೂಮ್ಗೆ ಹೋಗಿದ್ದಾನೆ, because fresh up ಆಗಬೇಕು. ಸೊ ಸಿಕ್ಕಾಪಟ್ಟೆ ಟಯರ್ಡ್ ಆಗಿದೆ, ಸುಸ್ತಾಗಿದೆ. ಸೊ ನಿಮಗೆ ಒಂದು ಒಳ್ಳೆ ವ್ಯೂ ತೋರಿಸ್ತೀನಿ. ಸೊ ಹೊರಗಡೆಯಿಂದ ಎಷ್ಟು ಸಖತ್ತಾಗಿ ಕಾಣಿಸುತ್ತೆ ಅಂತ ಅಂದರೆ ನೋಡಿ, ಇಲ್ಲಿ ಕಿಟಕಿ ಕಿಟಕಿ ಓಪನ್ ಮಾಡಿ ತೋರಿಸ್ತೀನಿ. ಸೊ ಕೇರಳ ಹೇಗೆ ಕಾಣಿಸ್ತಿದೆ ನೋಡಿ. ಸೊ ಸ್ನೇಹಿತರೆ, ಕೇರಳದ ವೆದರು ಈಗ ತಾನೇ ಬೆಳಗ್ಗೆ ಆಗ್ತಾಯಿದೆ, ಒಂದು ಚೂರು ಕಣ್ಣು ಮುಚ್ಚಿಲ್ಲ ಇಲ್ಲೂ. ಟ್ರಾವೆಲ್ ಮಾಡ್ಕೊಂಡೇ ಬಂದಿದ್ದೀವಿ, ಸ್ವಲ್ಪ ನಿದ್ದೆ ಇಲ್ಲ. ಸೊ ಇವಾಗ ನಾವು ಫ್ರೆಶ್ ಅಪ್ ಆಗಿ ಸೊ ದೇವಸ್ಥಾನಕ್ಕೆ ಹೋಗಬೇಕು. ಸೊ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಕಂಪ್ಲೀಟಾಗಿ ಆ ಒಂದು ದೇವಸ್ಥಾನದ ಬಗ್ಗೆನೇ ಇರುತ್ತೆ. ಸೊ ಆ ಈ ಒಂದು ಕೇರಳದ ಎಲ್ಲ ಎಪಿಸೋಡ್ಗಳನ್ನು ಮಿಸ್ ಮಾಡಬೇಡಿ, ಖಂಡಿತ ಒಳ್ಳೆ ಒಳ್ಳೆ ಕಂಟೆಂಟ್ ಬರುತ್ತೆ ಅಂತ ಹೇಳ್ತಾ ಸೊ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.